ರಾಮಾಪುರ ಅನ್ನುವ ಊರಿನಲ್ಲಿ ಪ್ರಸಾದ್ ಶಾರದಾ ಅನ್ನುವ ದಂಪತಿಗಳಿದ್ದರು. ವ್ಯವಸಾಯ ಮಾಡುತ್ತಾ ಬದುಕುತ್ತಾ ಇರುತ್ತಾರೆ. ಅವರಿಗೆ ತಮ್ಮ ಸೊಸೆ ಅನಾಮಿಕಾ ಅಂದರೆ ಬಹಳ ಇಷ್ಟ. ರಮೇಶ್ ತನ್ನ ತಂದೆಗೆ ಸಹಾಯ ಮಾಡುತ್ತಿದ್ದನು. ಅನಾಮಿಕಾ ಬಹಳ ಬುದ್ಧಿವಂತ ಸೊಸೆ. ಆ ಕುಟುಂಬ ಬಹಳ ಬಡ ಕುಟುಂಬವಾಗಿದ್ದರಿಂದ ಅವರ ಜೀವನ ಅರೆಕೊರೆಯಲ್ಲಿಯೇ ಸಾಗುತ್ತಿತ್ತು. ಒಂದು ದಿನ ರಮೇಶ್ ಶಾರದಳ ಹತ್ತಿರ ಹೀಗನ್ನುತ್ತಾನೆ.
ಅಮ್ಮ, ಯಾವಾಗ್ಲೂ ನನಗೆ ಈ ವ್ಯವಸಾಯ ಮಾಡ್ತಾ ಮಾಡ್ತಾ ನನಗೆ ಹೇಗೋ ಅನ್ನಿಸ್ತಾ ಇದೆ ಅಮ್ಮ, ಮನಃಶಾಂತಿ ಇಲ್ಲ. ಅದಕ್ಕೆ ನಾನು ಗುಡಿ ಗೋಪುರಗಳನ್ನು ತಿರುಗಿ ಬರ್ತೀನಿ. ಹೀಗೆ ಎಲ್ಲ ಗುಡಿಗಳಿಗೆ ಹೋಗ್ಬರುದು ಅಂದ್ರೆ ಕನಿಷ್ಠ 5,000 ಬೇಕಮ್ಮ.
ಅಯ್ಯೋ, ನಮ್ಮದು ಅಸಲೇ ಹೊಟ್ಟೆಗಿದ್ರೆ ಬಟ್ಟೆಗಿಲ್ಲ ಅನ್ನುವ ಪರಿಸ್ಥಿತಿ ಕಣೋ. ಈ ವರ್ಷ ಕೂಡ ವ್ಯವಸಾಯದಲ್ಲಿ ಲಾಭ ಬರಲಿಲ್ಲ, ಎಲ್ಲ ನಷ್ಟಗಳೇ ಬಂದಿದೆಯೋ. ಮಳೆಗೆ ಬೆಳೆಯೆಲ್ಲ ಹಾಳಾಗಿ ಹೋಗಿದ್ದರಿಂದ ನಿಮ್ಮಪ್ಪ ಬಹಳ ದುಃಖದಲ್ಲಿದ್ದಾರೆ.
ಅಮ್ಮ, ನೀನು ಯಾವಾಗ್ಲೂ ಹೀಗೇನೆ, ದುಡ್ಡಿಲ್ಲ ಅಂತ ಅಂತಾನೆ ಇರ್ತೀಯ.
ಸರಿ ಬಿಡು, ಸಾಯಂಕಾಲ ನಿಮ್ಮಪ್ಪ ಬರ್ತಾರಲ್ಲ, ಒಂದ್ಸಲ ಕೇಳಿ ನೋಡು, ಅಪ್ಪ ಏನಂತಾರೋ ನೋಡು. ಆ ದಿನ ಸಾಯಂಕಾಲ ಪ್ರಸಾದ್ ಮನೆಗೆ ಬರುತ್ತಾನೆ. ಬರುತ್ತಲೇ ಅವನು ಬಹಳ ದುಃಖದಿಂದ ಇರುತ್ತಾನೆ.
ಶಾರದಾ, ಶಾರದಾ, ಸ್ವಲ್ಪ ಕುಡಿಯೋದಕ್ಕೆ ನೀರ್ ತಗೊಂಡ್ ಬಾ.
ಏನೋ ಹಾಗೆ ದುಃಖದಲ್ಲಿದ್ದೀರಾ, ಏನಾಯ್ತು ರೀ?
ನಮಗೆ ಈ ಸಲ ಕೂಡ ಬೆಳೆಯಲ್ಲಿ ನಷ್ಟವಾಯ್ತು ಶಾರದಾ. ಮತ್ತೆ ವ್ಯವಸಾಯ ಮಾಡಲಿಕ್ಕೆ ದುಡ್ಡು ಕೂಡ ಇಲ್ಲ. ಈ ರವೀಂದ್ರನನ್ನು ಕೇಳಿದ್ರೆ ದುಡ್ಡು ಕೊಡಲ್ಲ ಅಂತಿದ್ದಾನೆ. ಮತ್ತೆ ಬೆಳೆ ಹಾಕಬೇಕು ಅಂದ್ರೆ ದುಡ್ಡು ಬೇಕು ಶಾರದಾ. ಈಗ ನಾನು ಏನ್ ಮಾಡ್ಲಿ ಅಂತ ತಿಳಿತಾ ಇಲ್ಲ.
ನೀವು ಈಗಾಗಲೇ ಹೊಲದ ಮೇಲೆ ಬಹಳ ಸಾಲ ಮಾಡಿದ್ದೀರಲ್ಲ ರೀ. ಈ ಸಲ ಬೆಳೆ ಬಹಳ ಬರುತ್ತೆ ಅಂದ್ಕೊಂಡ್ವಿ. ಆ ದೇವರು ನಮ್ಗೆ ಯಾಕೆ ಕಷ್ಟ ಕೊಡ್ತಾ ಇದ್ದಾನೋ ಗೊತ್ತಿಲ್ಲ.
ನಾವೇನು ಮಾಡ್ತೀವಿ ಶಾರದಾ, ಪ್ರಯತ್ನಿಸ್ತಾ ಇದ್ರೆ ಏನೋ ಒಂದು ಆಗುತ್ತೆ ಬಿಡು.
ಶಾರದಾ ಪ್ರಸಾದ್ ಇಬ್ಬರು ಹೀಗೆ ಮಾತನಾಡಿಕೊಳ್ಳುತ್ತಾ ಇರುವಾಗ ಅಲ್ಲಿಗೆ ರಮೇಶ್ ಬರುತ್ತಾನೆ.
ಅಪ್ಪ, ನಿಮ್ದು ಊಟ ಆಯ್ತಾ? ನೀವು ಮನೆಯಲ್ಲೇ ಸರಿಯಾಗಿರಲ್ಲ, ಯಾವಾಗ್ಲೂ ಆ ಹೊಲದ ಹತ್ರನೇ ಇರ್ತೀರಾ. ಕನಿಷ್ಠ ಸ್ವಲ್ಪ ಹೊತ್ತಾದ್ರೂ ಮನೇಲಿರ್ಬೇಕು ಅಂತ ನಿಮ್ಗೆ ಅನ್ಸೋದಿಲ್ವಾ? ನಾನು ನಿಮ್ ಹತ್ರ ಒಂದ್ ವಿಷಯ ಹೇಳ್ಬೇಕು ಅಂದಿದೆ ಅಪ್ಪ. ಹೇಳು ಮಗನೇ. ನನಗೆ ಒಂದ್ 5,000 ಬೇಕಪ್ಪ. ನಾನು ಹೋಗಿ ಗುಡಿ ಗೋಪುರ ತಿರ್ಕೊಂಡು ಬರೋಣ ಅಂತಿದ್ದೀನಿ. ನೀವು ದುಡ್ಡು ಕೊಟ್ರೆ ತಕ್ಷಣ ಹೊರಡ್ತೀನಿ. ಬುದ್ಧಿ ಇದೆಯೇನೋ ನಿನಗೆ? ಈ ಮಧ್ಯ ಬೆಳೆಯಲ್ಲಿ ನಷ್ಟ ಬಂದಿತು ಅಂತ ನಾನು ದುಃಖ ಪಡ್ತಾ ಇದ್ರೆ ನೀನ್ ಹೀಗೆ ಹೋಗ್ತೀನಿ ಅಂತ ಇದ್ಯಾ? ನಿನಗೆ ಬಹಳ ಸಲ ಹೇಳಿದೀನಿ, ಚಿಕ್ಕಂದಿನಲ್ಲಿ ನನಗೆ ಬಹಳ ಸಹಾಯ ಮಾಡ್ತಾ ಇದ್ದೆ. ಈಗ ನೀನು ಸಹಾಯ ಮಾಡುವುದಕ್ಕೆ ಬರೋದೇ ಇಲ್ಲ. ನಿನಗೆ ನಿಜಕ್ಕೂ ಜವಾಬ್ದಾರಿ ಇದೆಯೋ ಇಲ್ವೋ?
ಇನ್ನು ಪ್ರಸಾದ್ ರಮೇಶ್ನನ್ನು ಹಾಗೆ ಬೈಯುತ್ತಿರುವಾಗಲೇ ಅಲ್ಲಿಗೆ ರಮೇಶನ ಹೆಂಡತಿ ಅನಾಮಿಕಾ ಬರುತ್ತಾಳೆ. ತನ್ನ ಗಂಡನನ್ನು ಕರೆದುಕೊಂಡು ಮನೆಯೊಳಗೆ ಹೊರಟು ಹೋಗುತ್ತಾಳೆ. ನೀವು ಹೀಗೆ ಮಾತಾಡೋದು ಏನು ಚೆನ್ನಾಗಿಲ್ಲ ರೀ. ನೀವು ಗುಡಿಗೆ ಅಲ್ವಾ ಹೋಗ್ಬೇಕು ಅಂದ್ಕೊಂಡಿರೋದು? ನನಗೆ ತಿಳಿದ ಒಂದು ಮಹಿಮೆಯುಳ್ಳ ಗುಡಿ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ.
ನಾನು ಬಂದ್ರೆ ಬೇರೆ ಊರಲ್ಲಿರುವ ದೊಡ್ಡ ದೊಡ್ಡ ಗುಡಿಗಳಿಗೆ ಹೋಗ್ತೀನಿ.
ಸರಿ, ನಿಮ್ಮಿಷ್ಟ, ನೀವು ಬಂದ್ರೆ ಬನ್ನಿ, ನಾನು ಅತ್ತೆನ ಕರ್ಕೊಂಡು ಹೋಗ್ತೀನಿ. ಹಾಗೆ ಹೇಳಿದ ಮಾರನೇ ದಿನವೇ ಅನಾಮಿಕಾ ತನ್ನ ಅತ್ತೆಯನ್ನು ಕರೆದುಕೊಂಡು ಆ ಗುಡಿಗೆ ಹೋಗುತ್ತಾಳೆ. ಗುಡಿಗೆ ಹೋಗಿ ತಮ್ಮ ಕಷ್ಟಗಳನ್ನು ತೀರಿಸುವಂತ ಆ ದೇವರನ್ನು ಬೇಡಿಕೊಳ್ಳುತ್ತಾರೆ. ಆ ನಂತರ ಮನೆಗೆ ತಿರುಗಿ ಬರುತ್ತಿರುವಾಗ ಮಾರ್ಗ ಮಧ್ಯದಲ್ಲಿ ಅವರಿಗೆ ಒಂದು ಪಾಳು ಬಿದ್ದ ಬಂಗಲೆ ಕಾಣಿಸುತ್ತದೆ.
ಆ ಬಂಗಲೆಯಿಂದ ಚಿತ್ರ ವಿಚಿತ್ರವಾದ ಶಬ್ದಗಳು ಕೇಳಿಸುತ್ತಿರುತ್ತದೆ. ಅದರಲ್ಲಿ ಯಾರೋ ಅರಚುತ್ತಾ ಇದ್ದಾರೆ ಎಂದು ಶಾರದಾ ಅನಾಮಿಕ ಇಬ್ಬರು ಅಲ್ಲಿಗೆ ಹೋಗುತ್ತಾರೆ. ಆ ಬಂಗಲೆ ಎಲ್ಲವೂ ನಿಶ್ಶಬ್ದವಾಗಿ ಇರುತ್ತದೆ. ಅವರಿಗೆ ಸ್ವಲ್ಪ ದೂರದಲ್ಲಿ ಒಂದು ಮೆಷಿನ್ ಕಾಣಿಸುತ್ತದೆ. ಆ ಮೆಷಿನ್ ಮೇಲೆ ಏನೋ ಸ್ವಲ್ಪ ಅಕ್ಷರದಲ್ಲಿ ಬರೆದು ಇರುತ್ತದೆ. ಅನಾಮಿಕ ಅದನ್ನು ಗಮನಿಸುತ್ತಾಳೆ. ಅತ್ತೆ, ಈ ಮಿಷಿನ್ ಮೇಲೆ ಏನೋ ಬರ್ದಿದೆ, ಗಮನಿಸಿದ್ರಾ? ಹೌದಮ್ಮ, ಅದೇನೋ ಒಂದ್ಸಲ ಓದಿ ಹೇಳು. ಈ ಮಿಷಿನ್ನಿಂದ ದುಡ್ಡು ತಯಾರು ಮಾಡ್ತಾರಂತೆ ಅತ್ತೆ. ಇದು ಒಂದು ಹಳೆ ಕಾಲದ ಮೆಷಿನ್ ಅಂತೆ. ಇದು ಒಂದು ಮಾಯಾ ಮೆಷಿನ್ ಅಂತೆ ಅತ್ತೆ. ಅಂದ್ರೆ ಇದರಲ್ಲಿ ಏನು ಹಾಕಿದ್ರೂ ಇದರಲ್ಲಿ ದುಡ್ಡು ಬರುತ್ತಂತೆ ಅತ್ತೆ. ಅಬ್ಬಬ್ಬಾ, ಎಂಥ ಅದೃಷ್ಟ ದಟ್ಟಿದೆಯಮ್ಮ ನಮಗೆ. ಇದನ್ನ ಜಾಗೃತಿಯಾಗಿ ತಕೊಂಡು ನಾವು ಮನೆಗೆ ಹೋಗ್ಬೇಕು. ಈ ಮಾಯಾ ಮಿಷಿನ್ ಸಹಾಯದಿಂದ ನಾವು ಬಹಳ ದುಡ್ಡು ಸಂಪಾದಿಸಬಹುದು ಅನಾಮಿಕಾ. ಆದ್ರೆ ಅತ್ತೆ, ನಾವಿದನ್ನ ಯಾರ ಕಣ್ಣಿಗೂ ಕಾಣಿಸದಂತೆ ನೋಡ್ಕೊಳ್ಬೇಕಂತೆ. ಹೆಚ್ಚು ಜನ ಈ ಮಿಷಿನ್ ಬಗ್ಗೆ ತಿಳಿದರೆ ನಮಗೇ ಪ್ರಮಾದ. ಅದಕ್ಕೆ ನಾವು ಜಾಗೃತಿಯಾಗಿರ್ಬೇಕು. ಹಾಗಾದ್ರೆ ಒಂದು ಕೆಲಸ ಮಾಡೋಣ ಅಮ್ಮ, ಈ ಮೆಷಿನ್ನ ಇಲ್ಲೇ ಇಟ್ಟಿರೋಣ. ದಿನವೂ ನಮಗೆ ಬೇಕಾದಷ್ಟು ದುಡ್ಡು ತಯಾರು ಮಾಡಿಕೊಂಡು ಹೊರಟು ಹೋಗೋಣ. ಅತ್ತೆ, ಇನ್ನೊಂದು ವಿಷಯ, ಈ ಮಿಷಿನ್ ರಾತ್ರಿ ಅಂದ್ರೆ ಮಾಯವಾಗಿ ಹೋಗುತ್ತಂತೆ. ಅದರಿಂದ ನಾವು ಏನ್ ಮಾಡಿದ್ರು ಜಾಗೃತಿಯಾಗಿ ಮಾಡಬೇಕು. ಅದರಿಂದ ದುಡ್ಡು ತಗೋಬೇಕು, ಸರಿನಾ? ಹಾಗೆ ಅಮ್ಮ, ನಿಮ್ಮ ಮಾವನವರಿಗೆ ನಿನ್ನ ಗಂಡನಿಗೆ ಈ ವಿಷಯ ತಿಳಿಬಾರ್ದು. ನಮಗೆ ಬೇಕಾದಷ್ಟು ದುಡ್ಡು ತಯಾರು ಮಾಡಿಕೊಂಡು ಸೇರಿಸೋಣ ಬಾ. ಹಾಗೆ ಅತ್ತೆ, ಹಾಗೆ ಮಾಡೋಣ. ಹಾಗೆ ಅತ್ತೆ ಸೊಸೆಯರಿಬ್ಬರು ಆ ಮಾಯಾ ಮೆಷಿನ್ನ ಸಹಾಯದಿಂದ ಬಹಳ ದುಡ್ಡು ಸಂಪಾದಿಸುತ್ತಾರೆ. ಆ ಮೆಷಿನ್ನಲ್ಲಿ ಏನು ಹಾಕಿದರೂ ದುಡ್ಡಿನ ರೂಪದಲ್ಲಿ ಹೊರಗೆ ಬರುತ್ತಲೇ ಇರುತ್ತದೆ. ಆ ದುಡ್ಡಿನ ಸಹಾಯದಿಂದ ಅತ್ತೆ ಸೊಸೆಯರು ತಮ್ಮ ಸಾಲವನ್ನೆಲ್ಲ ತೀರಿಸುತ್ತಾರೆ. ನೋಡು ನೋಡುತ್ತಲೇ ಆ ದುಡ್ಡಿನ ಸಹಾಯದಿಂದ ಬಹಳ ಧನಿಕರಾಗಿ ಹೋಗುತ್ತಾರೆ. ಪ್ರಸಾದ್ ರಮೇಶರಿಗೆ ಅತ್ತೆ ಸೊಸೆಯರ ಮೇಲೆ ಹೇಗೋ ಸಂದೇಹ ಬರುತ್ತದೆ. ಅವರಿಗೆ ಅಂತಹ ದುಡ್ಡು ಹೇಗೆ ಬರುತ್ತದೆ ಅಂತ ಅವರಿಬ್ಬರು ಆಲೋಚಿಸುತ್ತಾ ಇರುತ್ತಾರೆ. ಒಂದು ದಿನ ರಮೇಶ್ ಪ್ರಸಾದ್ ಇಬ್ಬರು ಅನಾಮಿಕ ಶಾರದ ಇಬ್ಬರಿಗೂ ತಿಳಿಯದ ಹಾಗೆ ಅವರನ್ನು ಹಿಂಬಾಲಿಸುತ್ತಾ ಇರುತ್ತಾರೆ. ಮಾಯಾ ಮೆಷಿನ್ ಇರುವ ಜಾಗಕ್ಕೆ ಹೋಗುತ್ತಾರೆ. ಆ ಸಮಯದಲ್ಲಿ ಅನಾಮಿಕ ಶಾರದರನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿಯುತ್ತಾರೆ. ಈ ಮಾಯಾ ಮೆಷಿನ್ನ ವಿಷಯ ಹೆಚ್ಚಿನ ಜನಕ್ಕೆ ತಿಳಿಯಬಾರದು. ತಿಳಿದರೆ ಇದು ಮಾಯವಾಗಿ ಹೋಗುತ್ತಂತೆ. ಅದಕ್ಕೆ ನಿಮಗೆ ತಿಳಿಬಾರ್ದು ಅಂತ ನಾನು ಹೀಗೆ ಮಾಡ್ತೀನಿ ರೀ.
ಶಬ್ಬಾಸ್ ಅನಾಮಿಕಾ, ಬಹಳ ಒಳ್ಳೆ ಕೆಲಸ ಮಾಡ್ತಿದ್ಯಾ. ಅಮ್ಮ, ನೀನು ಕೂಡ ಹೀಗೆ ನನಗೆ ತಿಳಿದ ಹಾಗೆ ಮಾಡ್ತೀಯಲ್ಲ. ಸರಿ ಬಿಡು, ಇನ್ನು ಈ ಪ್ರಾಂತ್ಯಕ್ಕೆ ಯಾರು ಬಾರದಿರುವ ಹಾಗೆ ಇರಬೇಕು ಅಂದ್ರೆ ನನ್ನ ಹತ್ರ ಒಂದು ಉಪಾಯ ಇದೆ. ಅದು ಏನೆಂದ್ರೆ, ಈ ಬಂಗಲೆಯನ್ನ ನಾವೇ ಕೊಂಡ್ಕೊಳ್ಳೋಣ. ಇಲ್ಲಿಗೆ ನಾವು ವಾಸಕ್ಕೆ ಬಂದು ಬಿಡೋಣ. ಆಗ ನಮಗೆ ಇದು ನಮ್ಮ ಮನೆಯಾಗಿ ಹೋಗುತ್ತಲ್ಲ. ಆದ್ರಿಂದ ನಾವು ಏನಾದ್ರೂ ಬಹಳ ದುಡ್ಡು ಸಂಪಾದಿಸಬಹುದು.
ಬಹಳ ಒಳ್ಳೆ ಆಲೋಚನೆ ರೀ. ಹೌದು ಮಾವಯ್ಯ, ನೀವು ಹೇಳಿದ್ದು ಕೂಡ ನಿಜವೇ. ಇನ್ನು ಅವರು ಆ ಮಿಷಿನ್ನಿಂದ ಬಂದ ದುಡ್ಡಿನಿಂದ ಬಂಗಲೆಯನ್ನು ಕೊಂಡುಕೊಳ್ಳುತ್ತಾರೆ. ಇನ್ನು ಆ ನಂತರ ಆ ಮಾಯಾ ಮಿಷಿನ್ನ ಸಹಾಯದಿಂದ ಬಹಳ ಜನ ಬಡವರಿಗೆ ಸಹಾಯ ಮಾಡುತ್ತಿರುತ್ತಾರೆ. ಹಾಗೆ ಆ ಕುಟುಂಬ ಎಷ್ಟೋ ಆನಂದವಾಗಿ ಜೀವಿಸುತ್ತಾ ಇರುತ್ತಾರೆ. ಅನಾಮಿಕ ರಮೇಶ್ ಇಬ್ಬರು ಪ್ರಪಂಚ ಪರ್ಯಟನೆಗೆ ಹೋಗಿ ಅವರ ಚಿರಕಾಲದ ಕೋರಿಕೆಯನ್ನು ನೆರವೇರಿಸಿಕೊಳ್ಳುತ್ತಾರೆ.
ರಾಮಾಪುರದಲ್ಲಿ ರಮೇಶ್ ಅನಾಮಿಕಾ ಅನ್ನುವ ದಂಪತಿಗಳಿದ್ದರು. ಇವರಿಗೆ ಚಾಂದಿನಿ ಎನ್ನುವ ಮಗಳಿದ್ದಳು. ರಮೇಶನ ತಾಯಿ ಶಾರದಾ ತನ್ನ ಮೊಮ್ಮಗಳನ್ನು ಬಹಳ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ರಮೇಶ್ ಸಿಟಿಯಲ್ಲಿ ಒಂದು ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಾ ತನ್ನ ಕುಟುಂಬವನ್ನು ಪೋಷಿಸುತ್ತಿದ್ದನು. ಏನು ಅಂದ್ರೆ ಯಾಕೆ ಹೀಗಿದ್ದೀರಾ?
ನೋಡು ಅನಾಮಿಕಾ, ನಾನು ಸಿಟಿಯಲ್ಲಿ ಆ ಹೋಟೆಲ್ನಲ್ಲಿ ಕೆಲಸ ಮಾಡಲಾಗ್ತಾ ಇಲ್ಲ. ನನಗೆ ಅಲ್ಲಿ ತುಂಬಾ ಕಷ್ಟವಾಗ್ತಾ ಇದೆ. ಎಷ್ಟು ಕೆಲಸ ಮಾಡಿದ್ರು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಬೈತಾ ಇರ್ತಾರೆ ಅನಾಮಿಕಾ.
ಅಯ್ಯೋ, ಈಗ ಹೇಗೆ ರೀ? ಇನ್ನು ನಾವು ಏನ್ ಮಾಡ್ಬೇಕು ನೀವೇ ಹೇಳಿ.
ನಾನು ಹೇಳುವುದು ಬಹಳ ಜಾಗ್ರತೆಯಿಂದ ಕೇಳು. ಇಲ್ಲಿ ನಾನು ಸ್ವಂತವಾಗಿ ಕೆಲಸ ಮಾಡಬೇಕು ಅಂತ ಅಂದ್ಕೋತಿದ್ದೀನಿ.
ಏನು ಅಂದ್ರೆ ನೀವೇನ್ ಹೇಳ್ತಾ ಇರೋದು? ನೀವಿಲ್ಲಿ ಏನ್ ಕೆಲಸ ಮಾಡ್ತೀರಾ ಹೇಳಿ?
ನನಗೆ ಸಮೋಸ ಮಾಡುವುದು ಬರುತ್ತಲ್ಲ, ನಾನು ಸಮೋಸ ವ್ಯಾಪಾರ ಮಾಡ್ತೀನಿ ಅನಾಮಿಕಾ. ನೀವು ಕೂಡ ನನಗೆ ಸಹಾಯ ಮಾಡಿದ್ರೆ ನನಗೆ ಒಳ್ಳೇದಾಗತ್ತೆ.
ಅಲ್ಲಿಗೆ ಶಾರದಾ ಬರುತ್ತಾಳೆ. ಅವಳು ಅವರನ್ನು ಗಮನಿಸುತ್ತಾಳೆ. ಏನು ನೀನು ಅಂತ ಇರೋದು? ಮೊದಲೇ ನಿನಗೆ ಒಂದು ಮಗು ಇದೆ ಅಂತ ನೆನಪಿನಲ್ಲಿಡು. ನೀನು ಸಮೋಸ ವ್ಯಾಪಾರ ಮಾಡಿದ್ರೆ ನಾಳೆ ಅವಳ ಮದುವೆಗೆ ಹೇಗೆ ದುಡ್ಡು ಸಂಪಾದಿಸ್ತೀಯಾ? ನಿನಗೆ ಅರ್ಥವಾಗ್ತಿದೆ ತಾನೇ ವಿಷಯ? ಇದೆಲ್ಲ ಚೆನ್ನಾಗಿರಲ್ಲ ಕಣೋ.
ಅಮ್ಮ, ನೀನು ಹೌದು ಅನ್ನು ಇಲ್ಲ ಅನ್ನು, ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ. ನನಗೆ ಸಮೋಸ ಒಂದೇ ಮಾಡೋದು ಗೊತ್ತು, ನಾನು ಅದೇ ಕೆಲಸ ಮಾಡ್ತೀನಿ. ನನಗೆ ಬಹಳ ಚೆನ್ನಾಗಿ ಸೇರಿ ಬರುತ್ತೆ ಅಂತ ನನಗೆ ಬಹಳ ಚೆನ್ನಾಗಿ ಸೇರಿ ಬರುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ
ಎಂದು ಹೇಳಿ ರಮೇಶ್ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಅನಾಮಿಕಾ ಇಬ್ಬರು ಆ ಮಾತಿನಿಂದ ಬೆಚ್ಚಿ ಬೀಳುತ್ತಾರೆ. ಇನ್ನು ನಾವು ಏನು ಮಾಡಲಾರಿವು ಅತ್ತೆ? ಅವರು ಈ ವಿಧವಾದ ನಿರ್ಣಯ ತಗೊಂಡ್ರು ಅಂದ್ರೆ ಆ ಕೆಲಸನೇ ಮಾಡ್ಬೇಕು, ತಪ್ಪೋದಿಲ್ಲ. ಸರಿ ಬಿಡು, ಅಂತಹ ಕೆಲಸ ಅವನು ಮಾಡ್ಲಿ, ನಮ್ಮ ಕೆಲಸ ನಾವು ಮಾಡ್ತೀವಿ. ಅವನ ವ್ಯಾಪಾರವನ್ನು ಬಹಳ ಚೆನ್ನಾಗಿ ಸಾಗುವ ಹಾಗೆ ಮಾಡೋಣ. ನನಗೆ ಕೆಲವು ಐಡಿಯಾಗಳು ಇದೆ, ನಾನು ಅದನ್ನ ಅಮಲಲ್ಲಿ ತರ್ತೀನಿ. ಸರಿ ಅತ್ತೆ, ಮತ್ತೆ ನಾನು ನೀವು ಹೇಳೋ ಹಾಗೆ ಕೇಳ್ತೀನಿ. ಇನ್ನು ರಮೇಶ್ ತಾನು ಹೇಳಿದ ಹಾಗೆ ಸಮೋಸ ವ್ಯಾಪಾರ ಶುರು ಮಾಡುತ್ತಾನೆ. ರಮೇಶ್ ಮಾಡುವ ಸಮೋಸ ತಿನ್ನಲಿಕ್ಕೆ ಅಲ್ಲಿಗೆ ಬಹಳ ಜನ ಬರುತ್ತಾರೆ. ದುಡ್ಡು ಬಹಳ ಬಂದಿದ್ದರಿಂದ ಶಾರದಾ ಅನಾಮಿಕಾ ಎಷ್ಟೋ ಸಂತೋಷಿಸುತ್ತಾರೆ. ಹಾಗೆ ಕೆಲ ದಿನಗಳು ಕಳೆಯುತ್ತದೆ. ಅವರ ಸಮೋಸ ವ್ಯಾಪಾರ ಬಹಳ ಅಭಿವೃದ್ಧಿಯಾಗುತ್ತದೆ. ಅತ್ತೆ, ನಾವು ಏನೋ ಅಂದ್ಕೊಂಡ್ವಿ, ಆದ್ರೆ ಇಲ್ಲಿ ನೋಡಿ ನಮ್ಮ ವ್ಯಾಪಾರ ಎಷ್ಟು ಚೆನ್ನಾಗಿ ಸಾಗ್ತಾ ಇದೆಯೋ. ಹೌದಮ್ಮ, ಬಹಳ ನಡೀತಾ ಇದೆ. ಆದಾಯ ಬಹಳ ಬಂದ್ರೆ ನಮಗೆ ಒಳ್ಳೇದಲ್ಲ. ಆದ್ರೆ ನಾವು ಇನ್ನೂ ಕೆಲಸ ಮಾಡಿದ್ರೆ ಅವನಿಗೆ ಬಹಳ ಆದಾಯ ಬರುತ್ತೆ ಅನಾಮಿಕಾ. ಅದನ್ನ ಅಮಲು ಮಾಡಬೇಕು ಅಂದ್ರೆ ನಿನ್ ಗಂಡ ಒಪ್ಕೊಳ್ಳೋದಿಲ್ವೇನೋ ಅಂತ ಆಲೋಚಿಸ್ತಾ ಇದ್ದೀನಿ. ಈಗ ಇದು ನಡೀಲಿ ಬಿಡಿ ಅತ್ತೆ, ಒಂದು ಒಳ್ಳೆ ದಿನ ನೋಡ್ಕೊಂಡು ಅವನ ಹತ್ರ ವಿಷಯ ಹೇಳುವರಂತೆ. ಅನಾಮಿಕ ಶಾರದಾ ಹಾಗೆ ಮಾತನಾಡುತ್ತಾ ಇರುವಾಗ ರಮೇಶನ ಕೂಗು ಕೇಳಿಸುತ್ತದೆ. ರಮೇಶ್ ಬಾತ್ರೂಮಲ್ಲಿ ಕಾಲು ಜಾರಿ ಕೆಳಗೆ ಬಿದ್ದು ಬಿಟ್ಟಿದ್ದನು. ತಲೆಗೆ ಏಟು ತಗುಲಿ ರಕ್ತ ಕೂಡ ಕಾರುತ್ತಿರುತ್ತದೆ. ರಮೇಶನ ಕೇಕೆ ಕೇಳಿದ ಅನಾಮಿಕ ಶಾರದ ಇಬ್ಬರು ಓಡೋಡಿ ಅವನ ಹತ್ತಿರ ಸೇರಿಕೊಳ್ಳುತ್ತಾರೆ.
ರಮೇಶ್ನನ್ನು ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾರೆ. ಆಸ್ಪತ್ರೆಯಲ್ಲಿ ಡಾಕ್ಟರ್ ಚಿಕಿತ್ಸೆ ಮಾಡಿ ಕಟ್ಟು ಕಟ್ಟಿದ ನಂತರ ರಮೇಶ್ನನ್ನು ಮನೆಗೆ ಕರೆತರುತ್ತಾರೆ. ಮಗು ರಮೇಶ್, ನಿನಗೆ ಬಹಳ ಬಲವಾದ ಏಟು ತಗುಲಿದೆ ಕಣೋ. ನೀನು ಹೆಚ್ಚು ಕಷ್ಟಪಡಬಾರ್ದು ಅಂತ ಡಾಕ್ಟರ್ ಹೇಳಿದ್ದಾರೆ. ಸ್ವಲ್ಪ ದಿನ ನೀನು ವಿಶ್ರಾಂತಿ ತಗೊಂಡ್ರೆ ಒಳ್ಳೇದು. ಹೌದು ರೀ, ಅತ್ತೆ ಹೇಳಿದ ಹಾಗೆ ಕೇಳಿ, ಮನೆಯಲ್ಲಿದ್ದು ನೀವು ವಿಶ್ರಾಂತಿ ತಗೊಳ್ಳಿ.
ನಾನು ಮನೆಯಲ್ಲಿ ಹೀಗೆ ಮಲಗಿದ್ರೆ ನನ್ನ ಸಮೋಸ ವ್ಯಾಪಾರ ಯಾರು ನೋಡ್ಕೋತಾರೆ? ನನ್ನ ಸಮೋಸ ತಿನ್ಲಿಕ್ಕೆ ಬಹಳ ಜನ ಬರ್ತಾ ಇದ್ದಾರೆ. ಅವರನ್ನ ಕಳ್ಕೊಂಡ್ರೆ ನನ್ನ ವ್ಯಾಪಾರ ಚೆನ್ನಾಗಿ ಸಾಗೋದಿಲ್ಲ ಅನಾಮಿಕಾ.
ಓ ಅಷ್ಟೇನಾ? ಆ ವ್ಯಾಪಾರ ನೋಡ್ಕೊಳ್ಳೋದಿಕ್ಕೆ ನಾನು ಸೊಸೆ ಇದ್ದೀವಲ್ವೋ, ನಾವು ನೋಡ್ಕೋತೀವಿ ಬಿಡು. ಹೌದು ರೀ ಅತ್ತೆ, ನಾನು ಸಮೋಸ ಮಾಡಿ ಮಾರಾಟ ಮಾಡ್ತೀವಿ. ನಿಮ್ಮ ವ್ಯಾಪಾರಕ್ಕೆ ಯಾವ ತೊಂದರೆನೂ ಅಲ್ಲ. ಆದರೆ ನೀವು ಮಾತ್ರ ಕಷ್ಟಪಟ್ಟು ಮತ್ತೆ ಆರೋಗ್ಯವನ್ನ ಹಾಳು ಮಾಡ್ಕೋಬೇಡಿ. ನೋಡಿ, ನಮ್ಮ ಮಗಳು ಚಾಂದಿನಿ ಹೇಗೆ ಅಳ್ತಾ ಇದ್ದಾಳೆ. ನೀವು ಪಾಪುವನ್ನು ನೋಡ್ಕೊಳ್ತಾ ಮನೆಯಲ್ಲೇ ಇರಿ. ಸ್ವಲ್ಪ ದಿನ ಮಗುವಿನ ಜೊತೆ ಹಾಯಾಗಿ ಆಡ್ಕೊಳ್ಳಿ.
ಹಾಗೆ ಅನಾಮಿಕಾ, ಮಗು ನಾನು ಮನೇಲೇ ಇರ್ತೀವಿ. ನೀನು ಅಮ್ಮ ಇಬ್ಬರು ಸಮೋಸ ವ್ಯಾಪಾರ ಬಹಳ ಚೆನ್ನಾಗಿ ಮಾಡಿ. ಏನಾದ್ರೂ ಅಗತ್ಯ ಇದ್ರೆ ಮಾತ್ರ ಹೇಳಿ.
ಇನ್ನು ರಮೇಶನಿಗೆ ವಿಶ್ರಾಂತಿ ಕೊಟ್ಟು ಅನಾಮಿಕ ಶಾರದ ಇಬ್ಬರು ಸೇರಿ ಸಮೋಸ ವ್ಯಾಪಾರ ಶುರು ಮಾಡುತ್ತಾರೆ. ರಮೇಶ್ ಮಾಡುವ ಸಮೋಸ ರುಚಿಗಿಂತ ಇವರು ಮಾಡುವ ಸಮೋಸದ ರುಚಿ ಸ್ವಲ್ಪ ಕಡಿಮೆ ಇರುತ್ತದೆ. ಆದರೂ ಸರಿ, ಅಲ್ಲಿಗೆ ಬಹಳ ಜನ ಬರುತ್ತಲೇ ಇರುತ್ತಾರೆ. ಒಂದು ದಿನ ಶಾರದಳಿಗೆ ಒಂದು ಆಲೋಚನೆ ಬರುತ್ತದೆ. ಅಮ್ಮ ಅನಾಮಿಕಾ, ನನ್ನ ಐಡಿಯಾ ಉಪಯೋಗಿಸುವ ಸಮಯ ಬಂದಿದೆ. ನಾವು ಮಾಡುತ್ತಾ ಇರುವ ಸಮೋಸಗಳನ್ನು ಬಹಳ ಕಡಿಮೆ ರೇಟಿಗೆ ಮಾರಾಟ ಮಾಡ್ತಿದ್ದೀವಲ್ಲ, ಇನ್ನು ಅದಕ್ಕೂ ಸ್ವಲ್ಪ ದೊಡ್ಡದಾಗಿ ಮಾಡಿ ಹೆಚ್ಚಿನ ರೇಟಿಗೆ ಮಾರಾಟ ಮಾಡಬೇಕು ಅನಾಮಿಕಾ. ದೊಡ್ಡದು ಮಾಡಲಿಕ್ಕೆ ನಾವು ಬಹಳ ಸರಕುಗಳು ಉಪಯೋಗಿಸ್ಬೇಕಲ್ಲ ಅತ್ತೆ. ಸಾಮಾನುಗಳ ಅಗತ್ಯವಿಲ್ಲವೇ? ನಮ್ಮ ಸಮೋಸವನ್ನು ಹಾಗೆ ಊದಿದರೆ ಅದು ಬಹಳ ದೊಡ್ಡದಾಗಿ ಕಾಣಿಸುತ್ತೆ. ಆ ದೊಡ್ಡ ಸಮೋಸ ನೋಡಿ ಎಲ್ಲರೂ ಮುಗಿ ಬೀಳುತ್ತಾರೆ. ನಾವು ಅದರ ರೇಟು ಏರಿಸಿದರೂ ಅವರು ಹಚ್ಚಿಕೊಳ್ಳುವುದಿಲ್ಲ, ದುಡ್ಡು ಕೊಟ್ಟು ಕೊಂಡುಕೊಳ್ತಾರೆ. ನೀನೇನಂತೀಯಾ? ಹಾಗೆ ಅತ್ತೆ. ಆದ್ರೆ ಅತ್ತೆ, ಈ ವಿಷಯ ಅವರಿಗೆ ತಿಳಿಬಾರ್ದು. ತಿಳಿದ್ರೆ ನಮ್ಮನ್ನ ಬೈತಾರೆ, ಅತ್ಯಾಸೆ ಕೆಲಸಕ್ಕೆ ಬರೋದಿಲ್ಲ ಅಂತ ಅವರು ಕೋಪ ಮಾಡ್ಕೋತಾರೆ. ಅನಾಮಿಕ ಹಾಗೆ ಹೇಳುತ್ತಲೇ ಶಾರದಾ ಮೊದಲಿನಲ್ಲಿ ಸ್ವಲ್ಪ ಗಾಬರಿಯಾದರೂ ನಂತರ ತನ್ನ ಪ್ರಯತ್ನ ತಾನು ಮಾಡುತ್ತಾಳೆ. ಚಿಕ್ಕ ಸಮೋಸವನ್ನು ಗಾಳಿ ಊದಿ ಅದನ್ನು ದೊಡ್ಡದಾಗಿ ಮಾಡುತ್ತಾಳೆ. ಬಹಳ ಜನ ಹಾಗೆ ಸಮೋಸಗಳು ಅಷ್ಟು ದೊಡ್ಡದಾಗಿರುವುದನ್ನು ನೋಡಿ ಬಹಳ ಸಂತೋಷ ಪಡುತ್ತಾರೆ. ಅದನ್ನು ಕೊಳ್ಳಲಿಕ್ಕೆ ಮುಗಿಬೀಳುತ್ತಾರೆ. ಆದರೆ ತಿನ್ನುವ ಸಮಯದಲ್ಲಿ ನೋಡಲಿಕ್ಕೆ ಹೋದರೆ ಅದನ್ನು ಮುರಿದರೆ ಗಾಳಿಯು ಹೆಚ್ಚಾಗಿ ಅವು ಚಿಕ್ಕದಾಗಿ ಬಿಡುತ್ತದೆ. ರೇಟ್ ಹೆಚ್ಚಾಗಿದ್ದರಿಂದ ಈ ಅತ್ತೆ ಸೊಸೆಯರ ಅತ್ಯಾಸೆಗೆ ಬಹಳ ಜನ ಆ ಸಮೋಸ ಅಂಗಡಿಗೆ ಬರುವುದನ್ನೇ ನಿಲ್ಲಿಸುತ್ತಾರೆ. ಕಸ್ಟಮರ್ ಕಡಿಮೆಯಾಗಿ ಆ ಸಮೋಸ ವ್ಯಾಪಾರ ಸರಿಯಾಗಿ ನಡೆಯುತ್ತಾ ಇರುವುದಿಲ್ಲ. ಈ ವಿಷಯ ರಮೇಶನಿಗೆ ಕೂಡ ತಿಳಿದು ಹೋಗುತ್ತದೆ. ರಮೇಶ್ ಬಹಳ ಕೋಪದಿಂದ ಅವರಿಗೆ ಬೈಯುತ್ತಾನೆ.
ನಿಮ್ಮ ಅತ್ಯಾಸೆಯಿಂದ ಇಂಥ ಕೆಲಸ ಮಾಡಿದೆ ಅಮ್ಮ, ನಿನಗೇನು ಗೊತ್ತು? ನಿಮ್ಮ ವ್ಯವಹಾರದಿಂದ ನನ್ನ ಸಮೋಸ ವ್ಯಾಪಾರ ಪೂರ್ತಿಯಾಗಿ ಏಟು ತಗಲಿದೆ. ಯಾವಾಗಲೂ ನಾವು ನಮ್ಮ ಕಷ್ಟವನ್ನೇ ನಂಬಿಕೊಳ್ಳಬೇಕು ಅಷ್ಟೇ ಹೊರತು ಇತರರನ್ನು ಮೋಸ ಮಾಡಿ ಸಂಪಾದಿಸಬಾರದು. ಇನ್ನು ಮೇಲಾದರೂ ನೀವು ನಿಮ್ಮ ಕೆಟ್ಟ ಆಲೋಚನೆಗಳನ್ನು ಬಿಟ್ಟು ಬಿಡಿ.
ರಮೇಶ್ ಹಾಗೆ ಬೈದದ್ದರಿಂದ ಅತ್ತೆ ಸೊಸೆಯರಿಬ್ಬರು ಬಹಳ ದುಃಖ ಪಡುತ್ತಾರೆ. ತಾವು ಮಾಡಿದ ತಪ್ಪನ್ನು ತಿಳಿದುಕೊಳ್ಳುತ್ತಾರೆ. ಇನ್ನು ಮೇಲಿಂದ ಅಂತಹ ತಪ್ಪು ಮಾಡುವುದಿಲ್ಲ ಅಂತ ಕೇಳಿಕೊಳ್ಳುತ್ತಾರೆ. ಇನ್ನು ರಮೇಶ್ ತಾನೇ ಸ್ವಯಂ ಆಗಿ ಮತ್ತೆ ಸಮೋಸ ವ್ಯಾಪಾರ ಶುರು ಮಾಡುತ್ತಾನೆ. ಅವನು ಹಾಗೆ ಮಾಡುವುದರಿಂದ ರಮೇಶನ ಸಮೋಸದ ರುಚಿ ಮತ್ತೆ ಅಲ್ಲಿಯ ಜನರಿಗೆ ಹಿಡಿಸಿ ಇನ್ನೂ ಹೆಚ್ಚು ಜನ ಬರಲಿಕ್ಕೆ ಶುರು ಮಾಡುತ್ತಾರೆ.